Lok Sabha ಚುನಾವಣೆಯಲ್ಲಿ bjp ಜೊತೆ ಮೈತ್ರಿ ಮಾಡಿಕೊಂಡು ತನ್ನ ಕೆಡ್ಡವನ್ನ ತಾನೇ ತೋಡ್ಕೊಂಡ್ಬಿಡ್ತಾ jds. ತಾನು ಗೆಲ್ಲಬೇಕು ಅಂದ್ಕೊಂಡಿರುವಂತಹ ತನ್ನದೇ ಪ್ರಭಾವ ಇರುವಂತಹ ಕ್ಷೇತ್ರಗಳಲ್ಲೇ ಸೋಲಿನತ್ತ ಮುಖ ಮಾಡ್ತಾ ಇದೆಯಾ jds? ದೇವೇಗೌಡರ ಹುಟ್ಟು ಕ್ಷೇತ್ರ ಇದು Hassan ಲೋಕಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದೆ jds. ಆ ಕ್ಷೇತ್ರ ಕೂಡ JDSಗೆ ಕೈ ಕೊಡುತ್ತಾ? ಈ ಚರ್ಚೆಗಳು ಬಹಳ ಜೋರಾಗಿ ನಡೀತಾ ಇವೆ. ಅದಕ್ಕೆ ಪುಷ್ಟಿ ನೀಡುವಂಥ ವಿಷಯಗಳು ಕೂಡ ಇವೆ. JDSಗೆ BJP ಇನ್ನೂ ಕೂಡ ಯಾವ ಕ್ಷೇತ್ರ ಅನ್ನೋದನ್ನೇ ಕನ್ಫರ್ಮ್ ಮಾಡ್ತಾ ಇಲ್ಲ. ಇನ್ನೊಂದು ಕಡೆ ಮಂಡ್ಯದಲ್ಲಿ Sumalatha ಮತ್ತೆ ಗುಟುರು ಹಾಕ್ತಾ ಇದ್ದಾರೆ. ಮಂಡ್ಯದಲ್ಲಿ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ, ಇದು ನನ್ನ ಕ್ಷೇತ್ರ ಅಂಥೇಳಿ. ಹಾಗಾದರೆ BJPಯಲ್ಲಿ ಇನ್ನೂ ಕೂಡ ಚರ್ಚೆ ನಡೀತಾ ಇದೆಯಾ ಮಂಡ್ಯ ಕ್ಷೇತ್ರವನ್ನು ಯಾರಿಗೆ ಬಿಟ್ಕೊಡ್ಬೇಕು ಅಂತ? ಫೈನಲಿ JDSಗೆ ಬಿಟ್ಟುಕೊಡಬಹುದು. ಆದರೆ ಕೊನೆ ಕ್ಷಣದಲ್ಲಿ ಬಿಟ್ಟು ಕೊಟ್ಟರೆ ಈಗಾಗಲೇ ಕಾಂಗ್ರೆಸ್ ಮಂಡ್ಯದಲ್ಲಿ ಇಡೀ ರಾಜ್ಯದಲ್ಲಿ ಅಭ್ಯರ್ಥಿಯನ್ನ ಘೋಷಣೆ ಮಾಡೋ ಮೊದಲೇ, ಪಟ್ಟಿ ಹೊರಬರುವ ಮೊದಲೇ ಮಂಡ್ಯದಲ್ಲಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿ ಸ್ಟಾರ್ ಚಂದ್ರು ಅವ್ರನ್ನ ಕಣಕ್ಕಿಳಿಸಿ ಪ್ರಚಾರವನ್ನು ಶುರು ಮಾಡಿದೆ. ಹಾಗಾದರೆ ಮಂಡ್ಯದಲ್ಲಿ jds ಪ್ರಚಾರ ಶುರು ಮಾಡೋದು ಯಾವಾಗ? ಇನ್ನು Sumalatha ಎದುರು ನಿಂತ್ರೆ ಅಥವಾ Sumalatha ಕಾಂಗ್ರೆಸ್ ಪರ ನಿಂತ್ರೆ, Sumalatha BJP JDSಗೆ ವಿರುದ್ಧ ನಿಂತ್ಕೊಂಡ್ರೆ ಇದು JDSಗೆ ದೊಡ್ಡ ಹೊಡೆತ ಕೊಡುತ್ತಲ್ವಾ? ಇದರಿಂದ ಏನು JDS ಪಡ್ಕೊಳ್ಳೋಕೆ ಸಾಧ್ಯ? ಈ ಬಾರಿ ಅಭ್ಯರ್ಥಿಯನ್ನ JDS ಇನ್ನೂ ಡಿಸೈಡ್ ಮಾಡದೆ ಯಾವ ರೀತಿಯಲ್ಲಿ ಗೆಲುವಿಗೆ ಲೆಕ್ಕಾಚಾರ ಹಾಕೊಂಡಿದೆ ಗೊತ್ತಾಗ್ತಾ ಇಲ್ಲ. ಆದರೆ Hassan ಹಾಗೆ ಮಂಡ್ಯ JDSನ ಭದ್ರಕೋಟೆಗಳೇನಿದೆ ಇವೆರಡೂ ಕೂಡ ಈ ಬಾರಿ ಛಿದ್ರ ಆಗಬಹುದು ಅಂತ ಅನ್ನಿಸ್ತಾ ಇದೆ. Hassan ದ ಲೆಕ್ಕಾಚಾರವನ್ನೇ ನೋಡೋದಾದ್ರೆ BJPಯೇ JDSಗೆ ವಿರುದ್ಧ ನಿಂತ್ಕೊಂಡಿದೆ. ಇಲ್ಲಿನ ಶಾಸಕರುಗಳು, ಇಲ್ಲಿನ ನಾಯಕರುಗಳು JDS ಅನ್ನು ಸೋಲಿಸಬೇಕು ಅಂತ ಒಳೇಟು ಕೊಡುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇದು Hassan ಕ್ಷೇತ್ರದಲ್ಲಿ ಪ್ರೀತಮ್ ಗೌಡ Hassan ಕ್ಷೇತ್ರದಲ್ಲಿ JDSಗೆ ವಿರುದ್ಧ ನಿಂತ್ಕೊಂಡು ಪ್ರಜ್ವಲ್ ರೇವಣ್ಣ ಅಭ್ಯರ್ಥಿ ಆಗೋದನ್ನು ನಾವು ಒಪ್ಪೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ Hassan ದಲ್ಲಿ ಬೇಲೂರು, ಸಕಲೇಶ್ಪುರ BJP ಗೆದ್ದಿರುವಂಥ ಕ್ಷೇತ್ರಗಳು. ಈ ಕ್ಷೇತ್ರದಲ್ಲಿ ಲಿಂಗಾಯತರ ಪ್ರಾಬಲ್ಯ ಇದೆ. ಹಾಗಾಗಿ ಇಲ್ಲಿ JDS BJP ಮತಗಳು ಕನ್ಸಾಲಿಡೇಟ್ ಆಗ್ತವ, ಮೈತ್ರಿ ನಂತರ ಕೂಡ ಒಗ್ಗೂಡಬಹುದಾ ಅನ್ನುವಂಥ ಪ್ರಶ್ನೆ ಇದೆ. ಇನ್ನು ಕಡೂರು ಕ್ಷೇತ್ರ ಇದೆ, ಅದು Hassan ದ ಒಳಗೆ ಬರೆದಿದ್ರು ಕೂಡ ಲೋಕಸಭಾ ಕ್ಷೇತ್ರದಲ್ಲಿ Hassan ಕ್ಕೆ ಸೇರ್ಕೊಳ್ಳುವಂಥದ್ದು, ಅಲ್ಲಿ ಕಾಂಗ್ರೆಸ್ ಇದೆ. ಬಹಳ ಮುಖ್ಯವಾಗಿ ಇಲ್ಲಿ ಈಗ ಅರ್ಕಲಗೂಡಲ್ಲಿ ಎ ಮಂಜು ಶಾಸಕರಿದ್ದಾರೆ, JDS ಶಾಸಕರು. ಆದರೆ ಅವರ ಮಗ ಮಂತರ್ಗೌಡ ಮಡಿಕೇರಿಯಲ್ಲಿ ಕಾಂಗ್ರೆಸ್ ಶಾಸಕ. ಈಗಾಗಲೇ ಕಾಂಗ್ರೆಸ್ ಮಂತರ್ಗೌಡ ಅವರ ಮೂಲಕ ಎ ಮಂಜು ಅವ್ರನ್ನ ಸೈಲೆಂಟ್ ಆಗಿರಿಸಿರುತ್ತೆ.
ಪ್ರಚಾರ ಮಾಡಬಾರ್ದು, JDS ಪರ ನಿಂತ್ಕೋಬಾರ್ದು. ಅರ್ಕಲಗೂಡಲ್ಲಿ ಎ ಮಂಜು ಬೇರೆ ಬೇರೆ ಪಕ್ಷಗಳಲ್ಲಿ ಓಡಾಡ್ಕೊಂಡಿದ್ದವರು, ಅವರು ಇತ್ತೀಚೆಗೆ ಸೈಲೆಂಟ್ ಆಗಿದ್ದಾರೆ. ಅವರು ಸದನದಲ್ಲಿ ತಮ್ಮ ಕ್ಷೇತ್ರದ ಬಗ್ಗೆ, ತಮ್ಮ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಹೊರತು JDS ಪಕ್ಷದಲ್ಲಿ ಅವ್ರು ಹೆಚ್ಚಾಗಿ ಕಾಣಿಸ್ಕೊಳ್ಳೋದೇ ಇಲ್ಲ. ಇನ್ನು ಇದೇ ಅರಕಲಗೂಡನ್ನ AT Ramaswamy JDS ಅಲ್ಲಿದ್ದಂಥವ್ರು, JDS ಇಂದ BJPಗೆ ಬಂದಂಥವ್ರು. ಈ AT Ramaswamy ಈಗಾಗಲೇ ಪ್ರೀತಮ್ ಗೌಡ ಜೊತೆ ಸೇರಿಕೊಂಡು JDS ವಿರುದ್ಧ, JDSಗೆ ನಾವು ಒಟ್ಟಾಗೋದಿಲ್ಲ JDS ಜೊತೆ ಅಂತ ಇವರು ಭಾಗವಹಿಸಿದ್ದಾರೆ ಮೀಟಿಂಗ್ನಲ್ಲಿ. ಅಂದರೆ ಅರಕಲಗೂಡು JDSಗೆ ಕೈ ಕೊಡುವಂಥ ಲಕ್ಷಣ ಕಾಣಿಸ್ತಾ ಇದೆ, ಸಕಲೇಶ್ಪುರ ಕೈ ಕೊಡುವಂಥ ಲಕ್ಷಣ ಕಾಣಿಸ್ತಾ ಇದೆ. Hassan ಇಲ್ಲಿ ಸ್ವರೂಪ್ ಪ್ರಕಾಶ್ JDS MLA ಇದ್ರೂ ಕೂಡ ಪ್ರೀತಮ್ ಗೌಡ ಸೇಡಲ್ಲಿದ್ದಾರೆ. JDS ನನಗೆ ಮೋಸ ಮಾಡ್ತು, ನಾನು 50,000 ಮತಗಳ ಅಂತರದಿಂದ ಗೆದ್ದು ಬರ್ತೀನಿ, ಒಂದು ಸ್ಕ್ರೀನಲ್ಲಿ ಒಂದು ಫ್ರೇಮ್ ನನ್ನನ್ನಿಟ್ಟಿರಿ, ಇನ್ನೊಂದು ಟೂ ವಿಂಡೋದಲ್ಲಿ ಇನ್ನೊಂದು ವಿಂಡೋದಲ್ಲಿ ನಾನು ಹೇಳಿದ ಮಾತನ್ನು ತೋರಿಸಿ, ಇನ್ನೊಂದು ಕಡೆ ರಿಸಲ್ಟ್ ತೋರಿಸಿ 50,000 ಮತಗಳ ಅಂತರದಿಂದ ಗೆದ್ದು ಬರ್ತೀನಿ ಅಂತ ಸವಾಲು ಹಾಕಿದ್ದವರು, ಸೋತು ಅವಮಾನ ಅನುಭವಿಸಿದವರು. ಅಲ್ಲಿ ಹಾಸನದಲ್ಲಿ ಪ್ರೀತಮ್ ಗೌಡ ಕೆಲಸ ಮಾಡಿದ್ದಾರೆ, ಒಳ್ಳೆಯ ಅವರ ಟೀಮ್ ಇದೆ. ಹಾಗಾಗಿ ಇವರು JDS ವಿರುದ್ಧ ಮತ ಹಾಕಿದ್ದೇ ಆದರೆ, ಕಾಂಗ್ರೆಸ್ಸಿಗೆ ಮತ ಹಾಕಿದ್ದೇ ಆದರೆ ಖಂಡಿತ ಇದು ಪ್ರಜ್ವಲ್ ರೇವಣ್ಣ ಸೋಲಿಗೆ ಕಾರಣ ಆಗುತ್ತೆ. ಇನ್ನು ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡ ಇದ್ದಾರೆ, ಕಾಂಗ್ರೆಸ್ ತುಂಬ ಸ್ಟ್ರಾಂಗ್ ಆಗಿದೆ. ಶಿವಲಿಂಗೇಗೌಡ ಮತಗಳು ಕಾಂಗ್ರೆಸ್ಸಿಗೆ ಹೋಗೇ ಹೋಗ್ತಾವೆ, ಡೌಟ್ ಇಲ್ಲ. ಇನ್ನು KS Anand Kadur, ಇವರು ಕಾಂಗ್ರೆಸ್. ಶ್ರವಣ ಬೆಳಗೊಳ, ಹೊಳೆ ನರಸೀಪುರ ಕುಟುಂಬದ ಮತಗಳು ಮಾತ್ರ ಪ್ರಜ್ವಲ್ ರೇವಣ್ಣ ಅವರಿಗೆ ಬರ್ತವೆ. CN Balakrishna, HD Revanna ತಂದೆಯ ಕ್ಷೇತ್ರ, ಹಾಗೆ CN Balakrishna ಅವರ ಇವರಿಬ್ಬರ ಕ್ಷೇತ್ರದ ಮತಗಳು ಮಾತ್ರ ಬರೋದ್ರಿಂದ, ತನ್ನ ಕುಟುಂಬದ ಮತಗಳು ಮಾತ್ರ ಬರೋದ್ರಿಂದ ಒನ್ಸ್ ಅಗೇನ್ ಪ್ರಜ್ವಲ್ ರೇವಣ್ಣ ಹಾಸನದಲ್ಲಿ ಗೆಲ್ಲೋದಕ್ಕೆ ಒಂದಷ್ಟು ಸರ್ಕಸನ್ನು ಮಾಡಬೇಕಾಗತ್ತೆ. ತುಂಬ ಕಷ್ಟನೂ ಇದೆ. ಏನಾದರೂ ದೇವೇಗೌಡರು ತುಂಬ ಆ್ಯಕ್ಟಿವ್ ಆಗಿ ಏನಾದರೂ, ಅಂದರೆ ದೇವೇಗೌಡರಿಗೆ ಆ್ಯಕ್ಟಿವ್ ಆಗಿ ಇಲ್ಲಿ ಓಡಾಡುವಷ್ಟು ಶಕ್ತಿ ಇಲ್ಲ ಸದ್ಯಕ್ಕೆ, ಅವರ ಆರೋಗ್ಯ ಸ್ಥಿತಿ ಅಷ್ಟು ಚೆನ್ನಾಗಿಲ್ಲ. narendra modi ಅಂತವ್ರು ಏನಾದರೂ ಇಲ್ಲಿ ಬಂದು ಈ ಕ್ಷೇತ್ರದಲ್ಲೇನಾದರೂ ಪ್ರಚಾರ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಇಲ್ಲಿ ಹಂಚಿಕೊಂಡ್ರೆ, ಆ ರೀತಿ ಏನಾದರೂ ತುಂಬ ದೊಡ್ಡ ಒಂದು ಬದಲಾವಣೆ ಆದರೆ ಮಾತ್ರ ಪ್ರಜ್ವಲ್ ರೇವಣ್ಣ ಗೆಲ್ಲೋ ಸಾಧ್ಯತೆ ಇಲ್ಲ ಅಂತ ಹೇಳಿದರೆ ಹಾಸನದಲ್ಲಿ 8ರಲ್ಲಿ 6 ಕ್ಷೇತ್ರಗಳು ಕಾಂಗ್ರೆಸ್ ಪರವಾಗಿ ಕಾಣಿಸ್ತಾ ಇದ್ದಾವೆ. ಇನ್ನು ಇಲ್ಲಿ SC ST ಹಾಗೆ ಬಹಳಷ್ಟು OBC ಮತದಾರರು ಕೂಡ ಇರೋದ್ರಿಂದ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿಗಳು ಬಹಳಷ್ಟು ವರ್ಕ್ ಆಗಿವೆ. ಹಾಗಾಗಿ ಹಾಸನ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರವಾದ ಅಲೆ ಇದೆ. ಶ್ರೇಯಸ್ ಪಟೇಲ್ ರೇವಣ್ಣ ವಿರುದ್ಧನೇ ಸೋತಿದ್ದು 4,000 ಮತಗಳ ಅಂತರದಿಂದ. HD Revanna ಹೊಳೆನರಸೀಪುರದಲ್ಲಿ ಒಂದು ಸಾರಿ ಪ್ರಚಾರಕ್ಕೆ ಹೋಗದಿದ್ರು ಗೆದ್ದು ಬಿಡ್ತೀನಿ ಅನ್ನುವಂಥ HD Revanna ಪ್ರಚಾರಕ್ಕಿಳಿಬೇಕಾಯ್ತು. ಪ್ರಚಾರಕ್ಕಿಳಿದು ಕೂಡ ಗೆದ್ದಿದ್ದು 4,000 ಮತಗಳ ಅಂತರದಿಂದ ಅಷ್ಟೇ. ಅಂದರೆ ಗೌಡರ ಕುಟುಂಬದ ಶಕ್ತಿ ದಿನೇ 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 ಕ್ಷೀಣಿಸ್ತಾ ಇದೆ. ಈ ಕಡೆ ಜಿ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ತುಂಬ ಆಕ್ಟಿವ್ ಆಗಿ ಹಾಸನದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. DK Shivakumar ಕೂಡ ಈ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ. ಈ ಬಾರಿ ಗೌಡರ ಕುಟುಂಬನ ಮುಳುಗಿಸಬೇಕು ಅಂತ DK Shivakumar plan ಹಾಕಿದ್ದಾರೆ. ಹಾಗಾಗಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಕಷ್ಟ ಇದೆ ಗೆಲ್ಲೋದು. ಪ್ರಜ್ವಲ್ ರೇವಣ್ಣ ಕೂಡ ಗೆದ್ದ 2019ರ ಒಂದು ವರ್ಷ ಮಾತ್ರ ಸ್ವಲ್ಪ ಹಾಸನದಲ್ಲಿ ಆಕ್ಟಿವ್ ಆಗಿದ್ರು. ಆಮೇಲೆ ಅವರು ಕೆಲಸಗಳು ಮಾಡಿಲ್ಲ, ಜನರಿಗೆ ಅವ್ರ ಬಗ್ಗೆ ಒಲವಿಲ್ಲ. ಪ್ರಜ್ವಲ್ ರೇವಣ್ಣ ಬಗ್ಗೆನೇ ಒಲವಿಲ್ಲದೆ ಇರೋದ್ರಿಂದ ತುಂಬ ಮತಗಳು ಮೈನಸ್ ಆಗಿ ಪ್ರಜ್ವಲ್ ರೇವಣ್ಣದ್ದು ಕಾಂಗ್ರೆಸ್ಗೆ ಹೋಗುವಂಥ ಸಾಧ್ಯತೆಗಳಿದೆ. ಶ್ರೇಯಸ್ ಪಟೇಲ್ ಬಗ್ಗೆ ಜನರಿಗೆ ಒಂದು ಹೋಪ್ಸ್ ಇದೆ. ಇನ್ನು ಮಂಡ್ಯದ ಬಗ್ಗೆ ಹೇಳಬೇಕಾಗಿನೇ ಇಲ್ಲ. ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಕಣಕ್ಕಿಳಿದು ಮನೆ ಮನೆ ಹಳ್ಳಿ ಹಳ್ಳಿ ತಿರುಗ್ತಾ ಇದ್ದಾರೆ ಮಂಡ್ಯದಾದ್ಯಂತ. ಈ ಕಡೆ JDS ಅಭ್ಯರ್ಥಿ ಯಾರು, ಆ ಮಂಡ್ಯ ನಮಗೆ ಸಿಗುತ್ತಾ ಕ್ಷೇತ್ರ ಅನ್ನೋದನ್ನ ಕಾಯ್ತಾ ಇದೆ. HD Kumaraswamy ಅವರಂತೂ ಚೆನ್ನೈನ ಆಸ್ಪತ್ರೆಯಲ್ಲಿ ಅವರು ಹೃದಯದ ಟ್ರೀಟ್ಮೆಂಟ್ನಲ್ಲಿದ್ದಾರೆ. ಈ ಬಂದ ನಂತರ ಕ್ಷೇತ್ರಕ್ಕೆ ಅಭ್ಯರ್ಥಿನ ಘೋಷಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ BJP ಕೊನೆಯವರೆಗೂ ಕೂಡ ಈ ಕ್ಷೇತ್ರವನ್ನು JDS ಕೊಡಬೇಕೋ ಬೇಡವೋ ಅನ್ನುವಂಥ ಲೆಕ್ಕಾಚಾರದಲ್ಲಿದೆ ಅನ್ನುವಂಥದ್ದು ಮಾಹಿತಿ. ಹಾಗಾಗಿನೇ Sumalatha ಅವರು ಕೊನೆ ಕ್ಷಣದವ್ರಿಗೆ ಕಾಯ್ತಾ ಇದ್ದಾರೆ, ನನಗೆ ಮಂಡ್ಯ ಸಿಕ್ಕುತ್ತೆ ಸಿಕ್ಕುತ್ತೆ ಅಂತ. BJP high command ಮನಸ್ಸು ಮಾಡಿ, ಇಲ್ಲ ಮಂಡ್ಯ ಕ್ಷೇತ್ರವನ್ನು ನಾವೇ ಇಟ್ಕೋತೀವಿ, ನೀವು Hassan ಮತ್ತು ಕೋಲಾರದಲ್ಲಿ ನಿಂತ್ಕೊಳ್ಳಿ, ಚಿಕ್ಕಬಳ್ಳಾಪುರದಲ್ಲಿ ನಿಂತ್ಕೊಳ್ಳಿ, ಆ ರೀತಿಯ ಏನಾದರೂ ಆಪ್ಷನನ್ನು ಕೊಟ್ಟಿದ್ದೇ ಆದರೆ ಆಗ JDS ಏನು ಮಾಡುತ್ತೆ? ಈಗಾಗಲೇ JDS ಅಭ್ಯರ್ಥಿಗಳನ್ನು ಇಟ್ಕೊಂಡು ರೆಡಿಯಾಗಿರುವಂಥದ್ದು ಒಂದೇ ಕ್ಷೇತ್ರ Hassan. ಮಂಡ್ಯದಲ್ಲಿ ಯಾರನ್ನು ನಿಲ್ಲಿಸಬೇಕು ಅನ್ನೋ ಗೊಂದಲ JDSಗೆ ಇದೆ. ಯಾಕಂದರೆ CS Puttaraju ನಿಲ್ಲಿಸಿದ್ರೆ ಅವರು ಅಷ್ಟು ಪ್ರಭಾವಿ ಅನ್ಸ್ಕೊಳ್ತಾರ ಕಾಂಗ್ರೆಸ್? ಯಾಕಂದರೆ ಮಂಡ್ಯದಲ್ಲಿ ಕಾಂಗ್ರೆಸ್ ಗೆದ್ದಿರುವಂಥದ್ದು ದೊಡ್ಡ ಮಟ್ಟಿಗೆ 6 ಕ್ಷೇತ್ರಗಳನ್ನು ಗೆದ್ದುಕೊಂಡಿದೆ. KR ಪೇಟೆ ಒಂದು ಬಿಟ್ಟು ಬೇರೆಲ್ಲ ಕ್ಷೇತ್ರ ಕಾಂಗ್ರೆಸ್ ವಾಶ್ಔಟ್ ಮಾಡಿದೆ. ಸೊ ಹಾಗಾಗಿ ಕಾಂಗ್ರೆಸ್ಸನ್ನು ಎದುರಿಸೋದಕ್ಕೆ ಅಭ್ಯರ್ಥಿ ಯಾರಾಗಬೇಕು? ನಿಖಿಲ್ ನಿಂತರೆ ಒಂದ್ಸಾರಿ ಸೋತಿರೋ ಅಭ್ಯರ್ಥಿ, ಮತ್ತೊಮ್ಮೆ ಗೌಡ್ರ ಕುಟುಂಬ ಅಂತಾನೆ ಆಗುತ್ತೆ. ಇಲ್ಲಿ ಇನ್ನೊಂದು, ಈ ಬಾರಿ ಅಭ್ಯರ್ಥಿಗಳಾಗ್ತಿರೋದ್ರಲ್ಲಿ ಗೌಡ್ರ ಕುಟುಂಬನ ಹೊರತುಪಡಿಸಿ ಅಭ್ಯರ್ಥಿ ಯಾರಾದರೂ ಇದ್ದಾರಾ ಅಂತ ಚರ್ಚೆ ಶುರುವಾಗುತ್ತೆ. ಯಾಕೆಂದರೆ CN Manjunath ಗೌಡ್ರ ಅಳಿಯ JDSಗೆ ಸಿಕ್ಕಿರೋ ಕ್ಷೇತ್ರ ಅಲ್ಲದೇ ಇದ್ರೂ ಕೂಡ JDS ಪರವಾಗಿ ಕಣಕ್ಕಿಳಿದಿರೋರಲ್ಲಿ, ಅಂದರೆ BJP ಅಭ್ಯರ್ಥಿನೇ ಆಗಿದ್ರು ಕೂಡ JDS ಕಣಕ್ಕಿಳಿಸಿರೋ ಅಭ್ಯರ್ಥಿಗಳು ಯಾರಂದ್ರೆ ಒಬ್ರು ಪ್ರಜ್ವಲ್ ರೇವಣ್ಣ, ದೇವೇಗೌಡರು ಮೊಮ್ಮಗ, ಇನ್ನೊಬ್ರು CN Manjunath ದೇವೇಗೌಡರ ಅಳಿಯ, ಇನ್ನೊಬ್ರು ಕಣಕ್ಕಿಳಿತಾ ಇರೋದು ಯಾರು? ಮಂಡ್ಯದಲ್ಲಿ HDK ಕಣಕ್ಕಿಳೀರಿ, ಇಲ್ಲಾಂದ್ರೆ ನಿಖಿಲ್ ಕಣಕ್ಕಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಇವರಿಬ್ಬರನ್ನ ಕಣಕ್ಕಿಳಿಸಿದ್ರೆ ಮತ್ತೆ ದೇವೇಗೌಡರ ಕುಟುಂಬನೇ ಕಣಕ್ಕಿಳಿತಾ ಇದೆ ಅಂತ ಹೇಳಿ ಒಂದಷ್ಟು ಚರ್ಚೆಗಳು, ಕುಟುಂಬ ರಾಜಕಾರಣ ಮಾಡ್ತಾರೆ ಅಂತ ಶುರುವಾಗುತ್ತೆ. ಅದ್ರ ಬದಲು CS Puttaraju ಕಣಕ್ಕಿಳಿಸಿದ್ರೆ ಅವರಷ್ಟು ಪ್ರಬಲ ಅಲ್ಲ, ಕಾಂಗ್ರೆಸ್ ವಿರುದ್ಧ ಸೆಟೆದು ನಿಂತು ಗೆಲ್ಲುವಷ್ಟು ಶಕ್ತಿ ಅವರಿಗಿಲ್ಲ ಅಂತ ಹೇಳಲಾಗ್ತಾ ಇದೆ.
ಹಾಗಾಗಿ ಇನ್ನು ಕೋಲಾರದ ಕಥೆಯಂತೂ ಬೇರೆಯೇ ಇದೆ. ಅದು ಕೋಲಾರ ಕೊಡ್ತಾರೋ, ಚಿಕ್ಕಬಳ್ಳಾಪುರ ಕೊಡ್ತಾರೋ ಅಥವಾ ಬೇರೆ ಯಾವ್ದಾದ್ರು ಕ್ಷೇತ್ರಗಳು, ಇದು JDSಗೆ BJP ಕೊಟ್ಟ ಮೇಲಷ್ಟೇ ಕನ್ಫರ್ಮ್ ಯಾವ ಕ್ಷೇತ್ರ ಕೊಡ್ತಾರೆ ಅಂತ. ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಯಾಕೆಂದರೆ BJP high command ಯಾರನ್ನ ಎಲ್ಲಿಗೆ ಬೇಕಾದರೂ ಕಳಿಸುತ್ತೆ, ಯಾರನ್ನು ಕೇರ್ ಮಾಡಲ್ಲ. BJPಗೆ ಒಂದೆರಡು ಕ್ಷೇತ್ರ ಕಳ್ಕೊಂಡ್ರೂ ಏನೂ ತೊಂದರೆ ಇಲ್ಲ. ಅವ್ರು ಗುರಿ ಇಟ್ಟಿರೋದು 400ಕ್ಕೆ. ಸೊ 370 400ಕ್ಕೆ ಗುರಿ ಇಟ್ಟವರು ಒಂದೆರಡು ಕ್ಷೇತ್ರ ಕಳ್ಕೊಳ್ಳೋಕ್ಕೂ ಒಂದೆರಡು ಕ್ಷೇತ್ರ ಪಡ್ಕೊಳ್ಳೋಕ್ಕೂ ಯೋಚನೆನೇ ಮಾಡಲ್ಲ. ಸೊ ಹಾಗಾಗಿ ಈ JDS ಕತೆ ಡೋಲಾಯಮಾನ ಆಗಿದೆ. JDS ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮುಳುಗಿ ಹೋಗ್ಬಿಡುತ್ತಾ? ಯಾಕೆಂದರೆ ಮುಂದಿನ ವಿಧಾನಸಭಾ ಚುನಾವಣೆಗೆ ತನಗೆ ಅಸ್ತಿತ್ವ ಬೇಕು, ಇನ್ನೊಂದಷ್ಟು ಕ್ಷೇತ್ರ ಗೆಲ್ಲಬೇಕು ಅಂತ ಹೇಳಿದರೆ ತನ್ನ ಹಳೆ mysore ಭಾಗದಲ್ಲಿ 2-3 ಜಿಲ್ಲೆಗಳಲ್ಲಿ ಗೆದ್ಕೊಂಡ್ಬಿಡೋಣ ಅಂತ JDS ಇತ್ತು. ಆದರೆ BJP ticket ಕೊಡುತ್ತಾ? ಕೊಟ್ಟರು ಇವರ ಅಭ್ಯರ್ಥಿಗಳ ಕತೆ ಏನು? ಈ ಚರ್ಚೆಯಲ್ಲಿ ಈ ಬಾರಿ 3 ಕ್ಷೇತ್ರಗಳನ್ನು JDS ಸೋತು ಬಿಟ್ಟರೆ ಹೇಗೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ.